ಸರ್ ನಮಸ್ಕಾರ, ನಾನು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Mahindra Jeeto Plus ಅಂತ ಸರ್.
ಮಾಡಲು?
2021 ಸರ್.
ಓನರ್ ಎಷ್ಟಿದಾರ?
ಓನರ್ ನಾನಾ ಸರ್ ಅದು.
ಗಾಡಿ ಇಲ್ಲಿವರೆಗೆ ಎಷ್ಟು ರನ್ ಆಗಿದೆ?
ಗಾಡಿ ರನ್ನಿಂಗಾ?
ಹ್ಞೂ.
95,000 ಆಗಿದೆ ಸರ್.
ಟೈರ್ ಎಷ್ಟು ಪರ್ಸೆಂಟ್ ಇದಾವೆ?
87,000, 87, 87 ಆಗಿದೆ.
ಟೈರ್ ಎಷ್ಟು ಪರ್ಸೆಂಟ್ ಇದಾವೆ?
ಟೈಯರು ಮೊನ್ನೆ ಹಾಕ್ಸಿದ್ದೀನಿ ಸರ್ ಎರಡು.
ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಕಂಡೀಷನ್ ಈಗ ಓಡ್ಸೋದು ಸರ್, ಗಾಡಿ ಕಂಡೀಷನ್ ಚೆನ್ನಾಗಿದೆ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದಾವ?
ಹ್ಞೂ, ಎಲ್ಲ ರನ್ನಿಂಗ್ ಇದೆ. ಇನ್ಶೂರೆನ್ಸ್, FC ಎಲ್ಲ ರನ್ನಿಂಗ್ ಇದೆ.
ಗಾಡಿ ಮೇಲೆ ಲೋನ್ ಏನಾರು ಐತಾ?
ಹ್ಞೂ ಸರ್, ಲೋನ್ ಇದೆ. ಲೋನ್ ಕ್ಲಿಯರ್ ಮಾಡಿಕೊಡ್ತೀನಿ.
ಎಷ್ಟು? ಎಷ್ಟಿದೆ ಲೋನು?
ಇನ್ನೂ ಎರಡು ಇದೆ ಸರ್.
ಕ್ಲೋಸ್ ಮಾಡಿಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ ಲೋನು?
ಕ್ಲೋಸ್ ಮಾಡಿಕೊಡ್ತೀನಿ ಸರ್.
ಎಲ್ಲಿ ಗಾಡಿ Location?
ITPL back gate sir.
ಎಲ್ಲಿ?
ITPL, ITPL.
ಜಿಲ್ಲೆ ಯಾವ್ದು ಬರುತ್ತೆ?
ಏನು ಸರ್? ಇಲ್ಲೇ Bengaluru ಸರ್.
Bengaluru ನಾ?
ಹಾಂ, Bengaluru ITPL.
ಹ್ಞೂ ಹ್ಞೂ ಏನು ಹೇಳ್ತೀರಿ ಗಾಡಿ ರೇಟು, ಲೋನ್ ಎಲ್ಲ ಸೇರಿಬಿಟ್ಟು?
3.30 ಹೇಳಿದ್ದೀನಿ ಸರ್.
ಲೋನ್ ಎಲ್ಲ ಸೇರಿಬಿಟ್ಟು 3.30?
ಹ್ಞೂ, ಲೋನ್ ಎಲ್ಲ ಸೇರಿ ಸರ್, ಲೋನ್ ಕ್ಲೇಮ್ ಮಾಡಿಕೊಡ್ತೀನಿ.
ಫೈನಲ್ ಅಂದರೆ ಎಲ್ಲಿ ಗಂಟೆ ಆಗುತ್ತೆ?
ಫೈನಲ್ಲು 3.20 ಸರ್.
ಹೌದಾ?
ಹ್ಞೂ.
ಸರಿ, ಅಪ್ಲೋಡ್ ಮಾಡಿದ್ರೆ ನಮ್ಮ ಕಡೆಯಿಂದ ಬಂದು ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
Okay sir.
Okay sir, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.